ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಮೊಣಕಾಲು ನೋವಿಗೆ ಮನೆಯಲ್ಲೇ ಮನೆ ಮದ್ದು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ತುಂಬ ಹಳೆ ಕಾಲದಲ್ಲಿ ಮಾಡ್ತಿದ್ದಕ್ಕಂಥ ಪದ್ಧತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಕ್ಕದೆಲೆ ಬಂಧುಗಳೇ, ಇದು ಬಿಳಿ ಎಕ್ಕದೆಲೆ ತೊಗೊಂಡಿದ್ದೀನಿ ನಾನು. ಯಾವ ಎಕ್ಕದೆಲೆ ಆದ್ರೂ ಪರವಾಗಿಲ್ಲ, ಬಿಳಿ ಎಕ್ಕದಾದರೆ ಚೆನ್ನಾಗಿರುತ್ತೆ. ಅದು ಸಿಕ್ಕಿಲ್ಲ ಅಂದರೆ ಇನ್ನೊಂದು ಎಕ್ಕದೆಲೆ ಬರುತ್ತಲ್ವ, ನೀಲಿ ಕಲರ್ದು, ಅದು ಬೇಕಾದ್ರೂ ತಗೋಬೋದು. ಎಕ್ಕದೆಲೆ ಮತ್ತು ಎಳ್ಳೆಣ್ಣೆ ಲೂಸಾದರೂ ತಗೊಳ್ಳಿ, ಇಲ್ಲಾಂದರೆ ಬಾಟ್ಲಲ್ಲಿ ಬರುತ್ತೆ ಅದಾದರೂ ತಗೊಳ್ಳಿ, ಸ್ವಲ್ಪ ಚಿಕ್ಕದು. ಮತ್ತು ಒಂದು ದೀಪ, ಕಾಟನ್ ಬಟ್ಟೆ ಇಷ್ಟಿದ್ರೆ ಸಾಕು, ಶಾಶ್ವತವಾಗಿ ಮೊಣಕಾಲು ನೋವನ್ನ ನಿವಾರಣೆ ಮಾಡ್ಕೋಬೋದು. ಮೊಣಕಾಲು ನೋವು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಬಂಧುಗಳೇ, ಅದ್ರ ಬಾಧೆ ಏನು ಅನ್ನೋದು. ಎದ್ರೆ ಕೂತೊ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ರೆ ಎದ್ದೊಳಕ್ಕಾಗಲ್ಲ, ಅಷ್ಟು ನೋವು, ಪ್ರಾಣ ಹೋದಂಗಾಗುತ್ತೆ. ಅದನ್ನ ಯಾವ ರೀತಿ ಮ ಈಸಿಯಾಗಿ ಮನೆಯಲ್ಲೇ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಎಳ್ಳೆಣ್ಣೆ ತಗೊಂಡು ಈ ಥರ ಮೊಣಕಾಲಿಗೆ ನೋವಿರೋ ಕಡೆ ಹಚ್ಕೋಬೇಕು. ಯಾವ ಕಡೆ ನೋವಿರುತ್ತೋ ಅಲ್ಲಿ ಮಾತ್ರ ಹಚ್ಕೋಬೇಕು. ನಂತರ ನೋಡಿ, ಈ ಥರ ದೀಪ ಹಚ್ಕೊಂಡು ಎಕ್ಕದೆಲೆ ತಗೊಂಡು ಈ ಥರ ಬಿಸಿ ಮಾಡ್ಕೋಬೇಕು ಎಕ್ಕದೆಲೆನ. ಇದು ಹಳೆ ಕಾಲದ ಪದ್ಧತಿ, ಅಜ್ಜಿ ಕಾಲದಲ್ಲಿ ಮಾಡ್ತಿರ್ತಕ್ಕಂಥ ಪದ್ಧತಿ ಇದು. ಮೊಣಕಾಲು ನೋವು ಬೇಗ ವಾಸಿಯಾಗುತ್ತೆ ಬಂಧುಗಳೇ ಈ ಥರ ಮಾಡೋದ್ರಿಂದ. ನೋಡಿ, ಈ ಥರ ಬಿಸಿ ಮಾಡಿಕೊಂಡು ನಂತರ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ನೋಡಿ, ಈ ಥರ ಬಿಸಿ ಮಾಡ್ಕೋಬೇಕು. ನಮ್ಮ ದೇಹಕ್ಕೆ ತಡ್ಕೊಳ್ಳೋ ಶಕ್ತಿ ಇರುತ್ತೋ ಅಷ್ಟು ಬಿಸಿ ಮಾಡ್ಕೋಬೇಕು, ತುಂಬ ಬಿಸಿ ಮಾಡ್ಕೋಬಾರ್ದು. ನಮ್ಮ ದೇಹಕ್ಕೆ ಎಷ್ಟು ಶಾಖ ತಡ್ಕೊಳ್ಳೋ ಶಕ್ತಿ ಇರುತ್ತೋ ಅಷ್ಟನ್ನೇ ಬಿಸಿ ಮಾಡಿಕೊಂಡು ನೋಡಿ, ಈ ಥರ ಹಾಕ್ಕೊಂಡು ಒಂದು ಬಟ್ಟೆ ತಗೊಂಡು ಟೈಟಾಗಿ ಈ ಥರ ಕಟ್ಕೋಬೇಕು. ಈ ಥರ ಮಾಡೋದ್ರಿಂದ ಮೊಣಕಾಲು ನೋವು ಬೇಗ ವಾಸಿಯಾಗುತ್ತೆ ಬಂಧುಗಳೇ. ನೋಡಿ, ಈ ಥರ ಟೈಟಾಗಿ ಕಟ್ಕೋಬೇಕು. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮಲ್ಲೂ ಕಟ್ಕೊಳ್ಳಿ. ಎಷ್ಟು ಎರಡು ತುಂಬ ನೋವಿದ್ದರೆ ಎರಡು ಟೈಮ್ ಕಟ್ಕೊಳ್ಳಿ, ಇಲ್ಲ ಕಡಿಮೆ ನೋವಿದೆ ಅಂದರೆ ಒಂದೇ ಟೈಮ್ಗೆ ವಾಸಿ ಆಗುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.